ರಕ್ಷಣೆ ಕೊಡ್ರಿ ಇವತ್ತು. ಎಷ್ಟ ಹೆಣ್ಮಕ್ಳು ಹನ್ನೆರಡು ಗಂಟೆ ನಿರ್ಭಯದಿಂದ ಬರಕ್ ಆಗ್ತಾ ಇಲ್ಲ ಇವತ್ತು. ಡೇ ಬೈ ಡೇ ಹೆಣ್ಮಕ್ಳ ಮೇಲೆ ಕ್ರೈಮ್ಸ್ ಆಗ್ತಾ ಇದೆ ಇವತ್ತು. ಮೇನಾಗಿ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಕೊಡ್ಬೇಕು ಇವತ್ತು.
ಕೋಲ್ಕತ್ತಾದ ಸರ್ಕಾರಿ ಆರ್.ಜಿ.ಕರ್ ವೈದ್ಯಕೀಯ ಕಾಲೇಜಿನ ಸ್ನಾತಕೋತ್ತರ ವೈದ್ಯೆಯ ಮೇಲಿನ ಅತ್ಯಾಚಾರ, ಕೊಲೆ ಹಾಗೂ ಪ್ರತಿಭಟನಾಕಾರರ ಮೇಲಿನ ದಾಳಿಯನ್ನು ಖಂಡಿಸಿ ಕೊಪ್ಪಳದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಎಐಎಂಎಸ್ಎಸ್ನ ಜಿಲ್ಲಾ ಸಮಿತಿ ಸದಸ್ಯರಾದ ಶಾರದಾ ಗಡ್ಡಿ ಅವರು ಮಾತನಾಡಿ, ಹೆಣ್ಣು ಮಕ್ಕಳ ಮೇಲಿನ ವ್ಯಾಪಕವಾದ ಅತ್ಯಾಚಾರ ಹಾಗೂ ಕೊಲೆ ಘಟನೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ಇಂಥ ಘಟನೆಗಳು ನಡೆಯಲು ಕಾರಣ ವ್ಯವಸ್ಥೆ ಮತ್ತು ಸರ್ಕಾರಗಳೇ ಕಾರಣ. ನಿರ್ಭಯ ಘಟನೆಯಿಂದ ಹಿಡಿದು ಹಲವಾರು ಹೆಣ್ಣು ಮಕ್ಕಳ ಮೇಲೆ ಇಂಥ ಅತ್ಯಾಚಾರ, ಕೊಲೆಗಳು ನಡೆಯುತ್ತಾ ಬಂದಿದೆ. ಇದರ ಬಗ್ಗೆ ಸರ್ಕಾರಗಳು ಸೂಕ್ತವಾದ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ಸರ್ಕಾರದ ಮೇಲೆ ಹರಿಹಾಯ್ದರು.
ಹನ್ನೆರಡು ಗಂಟೆ ನಿರ್ಭಯದಿಂದ ಬರಕ್ ಆಗ್ತಾ ಇಲ್ಲ ಇವತ್ತು. ಡೇ ಬೈ ಡೇ ಹೆಣ್ಮಕ್ಳ ಮೇಲೆ ಕ್ರೈಮ್ಸ್ ಆಗ್ತಾ ಇದೆ ಇವತ್ತು. ಮೇನಾಗಿ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಕೊಡ್ಬೇಕು ಇವತ್ತು. ಇವತ್ತು ಮಕ್ಕಳಲ್ಲಿ ಕೂಡ ಉನ್ನತ ಸಂಸ್ಕೃತಿ ಬೆಳಿಬೇಕು ಇವತ್ತು. ಒಳ್ಳೆ ನೈತಿಕತೆ ಬರ್ಬೇಕು ಇವತ್ತು ಅಂತ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಜೊತೆಗೆ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಘಟನೆ ಈ ಘಟನೆ ಏನ್ ನಡೆದಿದೆ, ಈ ಘಟನೆ ನಾವು ಉಗ್ರವಾಗಿ ಖಂಡಿಸ್ತೀವಿ. ಯಾರೇ ಆಗ್ಲಿ ಇವತ್ತು ಏನು ಅಂತ ಹೆಣ್ಮಕ್ಳ ಮೇಲೆ ಇವತ್ತು ಅತ್ಯಾಚಾರ ಮತ್ತೆ ಏನ್ ಕೊಲೆ ಆಗಿದೆ, ಅವ್ರು ಯಾರೇ ಆಗ್ಲಿ, ಆ ಪ್ರಿನ್ಸಿಪಲ್ ಆಗ್ಲಿ, ಯಾರೇ.
ಎಐಎಂಎಸ್ಎಸ್ ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ಮಂಜುಳಾ ಎಂ ಮಾತನಾಡುತ್ತಾ, ಹೆಣ್ಣು ಮಕ್ಕಳಿಗೆ ಭದ್ರತೆ ಕೊಡುವಲ್ಲಿ ಸರ್ಕಾರ ಮತ್ತು ವ್ಯವಸ್ಥೆ ವಿಫಲವಾಗಿದೆ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನು ಕೇವಲ ಭೋಗದ ವಸ್ತುವಿನಂತೆ ಕಾಣಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮೊಬೈಲ್ ವೆಬ್ಸೈಟ್ಗಳಲ್ಲಿ ವ್ಯಾಪಕವಾಗಿ ಅಶ್ಲೀಲ ಸಿನಿಮಾ ಸಾಹಿತ್ಯವನ್ನು ಹರಿಬಿಡುತ್ತಿರುವುದರಿಂದ ಮಕ್ಕಳು ಮತ್ತು ಯುವಜನರು ದಾರಿ ತಪ್ಪುತ್ತಿದ್ದಾರೆ. ಇದು ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹಾಗೂ ಅತ್ಯಾಚಾರಗಳಿಗೆ ಮುಖ್ಯ ಕಾರಣ ಎಂದು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಸಂಚಾಲಕರಾದ ಗಂಗರಾಜ್ ಅಲ್ಲಳ್ಳಿ ಮಾತನಾಡಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಮಹಿಳೆ ಮತ್ತು ಮಕ್ಕಳ ಮೇಲೆ ವ್ಯಾಪಕವಾದ ದೌರ್ಜನ್ಯ, ಕೊಲೆಗಳು ನಿರಂತರವಾಗಿ ನಡೆಯುತ್ತಿರುವುದು ಶೋಚನೀಯ ಸಂಗತಿ. ಕಾರಣ ಸಮಾಜದಲ್ಲಿ ಸಾಂಸ್ಕೃತಿಕ ಅಧಪತನವೂ ಕೂಡ ಬಹಳ ಮುಖ್ಯವಾಗಿ ಎದ್ದು ಕಾಣುತ್ತಿದೆ. ಇದಕ್ಕೆ ಮಹಾನ್ ವ್ಯಕ್ತಿಗಳ ವಿಚಾರಗಳು ವಿದ್ಯಾರ್ಥಿ ಯುವಕರಿಗೆ ಆದರ್ಶವಾಗಬೇಕು.
ಈ ಈ ತರದ ಯಾವುದೇ ಅನ್ಯಾಯ ಆದ್ರೂ ಕೂಡ, ಎಲ್ಲೇ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಆದ್ರೂ ಕೂಡ ನೀವುಗಳನ್ನ ಪ್ರಶ್ನೆ ಮಾಡ್ತಾ ಹೋಗ್ಬೇಕು. ಇದಕ್ಕೆ ಕೇವಲ ನಾವು ಆಕ್ರೋಶವಾಗಿ ಏನೋ ಒಂದಿನ ಪ್ರತಿ- ಪ್ರತಿಭಟನೆ ಮಾಡಿದ್ರೆ ಸಾಕಾಗಲ್ಲ. ನಿರಂತರ ಒಂದು ಸಾಂಸ್ಕೃತಿಕ ಹೋರಾಟ ಬೆಳಿಬೇಕು. ಒಂದು ಸಾಂಸ್ಕೃತಿಕ ಕ್ರಾಂತಿ ಆದಾಗ ಮಾತ್ರ ಇವತ್ತು ಈ ದೇಶದಲ್ಲಿ ಬದಲಾವಣೆ ಬರಕ್ ಸಾಧ್ಯ. ಈ ದೇಶದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ಗೂ ಕೂಡ ಭರವಸೆ ಇಲ್ಲ, ನಮಗೆ ರಕ್ಷಣೆ ಸಿಗ್ತಾ ಇದೆಯಾ ಇಲ್ಲಿ ಅಂತೇಳಿ. ಹಂಗಾಗಿ ಎಲ್ಲರೂ ಕೂಡ ಇಡೀ ರಾತ್ರಿ ಹನ್ನೆರಡು ಗಂಟೆ ಮೇಲೂ ಕೂಡ ಇವತ್ತು ಬೀದಿಯಲ್ಲಿದ್ದಾರೆ ಸಣ್ಣ ಸಣ್ಣ ಮಕ್ಕಳು ಕೂಡ.
ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಪಾಟೀಲ್ ಮಾತನಾಡಿ, ಕೋಲ್ಕತ್ತಾದ ಆರ್ಜೆಕರ್ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದಿರುವ ಘಟನೆ ತುಂಬಾ ಅಮಾನವೀಯ ಘಟನೆ. ಇಂಥ ಘಟನೆಗಳು ನಮ್ಮ ದೇಶದಲ್ಲಿ ಪದೇ ಪದೇ ನಡೆಯುತ್ತಿವೆ. ಈ ಘಟನೆಯನ್ನು ಸೂಕ್ಷ್ಮವಾಗಿ ನೋಡಿದಾಗ ಆಡಳಿತ ಯಂತ್ರದ ವಿಫಲತೆ ಎದ್ದು ಕಾಣುತ್ತಿದೆ ಮತ್ತು ಮಹಿಳೆಯರು ಕೆಲಸ ಮಾಡುವ ಸ್ಥಳದಲ್ಲಿ ಸೂಕ್ತ ಭದ್ರತೆ ಇಲ್ಲದಿರುವುದು ನೋವಿನ ಸಂಗತಿ. ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರಗಳು ಮರೆತು ಕುಂತಿವೆ ಎಂದು ಸರ್ಕಾರವನ್ನು ಲೇವಡಿ ಮಾಡಿದರು.
ನಾವು ಕೇಳ್ತಾ ಇದೀವಿ, ಆಗಿದೆ ನಿಮ್ಮ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟರ್ಗಳಿಗೆ ರೂಮ್ ಇತ್ತಾ? ಡ್ಯೂಟಿ ಡಾಕ್ಟರ್ಗಳು ರೂಮೇ ಕೊಟ್ಟಿಲ್ಲ ನೀವು. ರೂಮ್ ಕೊಟ್ಟಿಲ್ಲ ಅಂದ್ರೆ ನಿದ್ದೆ ಬಂದ್ ಕಡೆ ಮಲಗಿದಾರೆ ಅವರು. ಇದ್ರ ಹಿಂದ್ಗಡೆ ವ್ಯವಸ್ಥಿತವಾದ ಪ್ಲಾನ್ ಇದೆ. ಮೂರನೇ ಫ್ಲೋರ್ ಅಲ್ಲಿ ಯಾವ ಪೇಷಂಟ್ ಇಟ್ಟಿಲ್ಲ. ಸಿಸಿಟಿವಿಗಳನ್ನ ಸರಿಯಾಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ. ಮೂರು ಗಂಟೆಯಿಂದ ಐದು ಗಂಟೆ ಮಧ್ಯೆ ಸಾಮೂಹಿಕವಾದ ಅತ್ಯಾಚಾರ ನಡೆದಿದೆ. ಸಾಮೂಹಿಕವಾದ ಅತ್ಯಾಚಾರ ನಡೆದಿದೆ. ಅಷ್ಟೇ ಅಲ್ಲ, ನೀವು ಫೊರೆನ್ಸಿಕ್ ರಿಪೋರ್ಟ್ ನೋಡಿದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಕಾಲ್ ಮುರಿದಿದ್ದಾರೆ, ಕೈ ಮುರಿದಿದ್ದಾರೆ, ಕಣ್ಣುಗಳು ಒಂದ್ ಕಡೆ ಹೋಗಿದೆ, ಗುಪ್ತಾಂಗಗಳನ್ನ ಹೊಡೆದಾಕಿದ್ದಾರೆ. ಇಷ್ಟಲ್ಲದೆ ಈ ಸುದ್ದಿ ಹೊರಗೆ ಹೋಗ್ಬಾರ್ದಂತ ಸ್ವತಃ ಪ್ರಿನ್ಸಿಪಲ್ ಫೋನ್ ಮಾಡಿ ತಂದೆ ತಾಯಿಗಳಿಗೆ ಇದು ಸೂಸೈಡ್ ಅಂತ ಸುಳ್ಳು ಹೇಳ್ತಾನೆ. ನಮ್ ಪ್ರಶ್ನೆ ಏನಂದ್ರೆ, ಪ್ರಿನ್ಸಿಪಲ್.
ಈ ಪ್ರತಿಭಟನೆಯಲ್ಲಿ ಪ್ರದೀಪ್ ಕಲ್ಕುಡಿ, ದೇವರಾಜ್ ಹೊಸ್ಮನಿ, ಸಮಯ, ಗಿರೀಶ್, ಮಾರುತಿ, ಕೃಷ್ಣ ಹಾಗೂ ವಿವಿಧ ಕಾಲೇಜಿನ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಉಪನ್ಯಾಸಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.